Hi guys, welcome back to my channel. ಇವತ್ತಿನ ವಿಡಿಯೋವನ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಹೆಲ್ತ್ ಟಿಪ್ಸ್ ಅನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದು ಎಸ್ಪೆಷಲಿ ಲೇಡೀಸ್ಗೋಸ್ಕರ. ನನ್ನ ವ್ಲಾಗ್ ಜಾಸ್ತಿ ಲೇಡೀಸೇ ನೋಡ್ತಾರೆ, ಹಾಗೆ ಜೆಂಟ್ಸ್ ಸ್ವಲ್ಪ ಜನ ನೋಡ್ತಾರೆ. ನಿಮ್ಗೆ ಇದು ಹೆಲ್ಪ್ಫುಲ್ ಆಯ್ತು, ನಿಮ್ಮ ಮನೆ ಲೇಡೀಸ್ಗೆ ಹೇಳ್ತೀರಿ ಈ ಇನ್ಫಾರ್ಮೇಶನ್ ಅಂದ್ರೆ ನೋಡ್ಬೋದು, ಇಲ್ಲ ಅಂದ್ರೆ ಇವತ್ತಿನ ವಿಡಿಯೋವನ್ನ ನೀವು ಸ್ಕಿಪ್ ಮಾಡ್ಬೋದು. ಹಾಗೆ ತುಂಬಾ ಜನರಿಗೆ ಇದು ಸಮಸ್ಯೆ ಇರ್ತದೆ. ಹಾಗೆ ಇದರ ಬಗ್ಗೆ ವಿಡಿಯೋ ಮಾಡುವ ಅಂತ ನಾನು ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗ್ಬೋದು ಅನ್ಕೊಂತೀನಿ. ಯಾಕಂದ್ರೆ ಇದು ನನ್ನ ಪರ್ಸನಲ್ ಪರ್ಸನಲ್ ಆಗಿ ಓನ್ ಎಕ್ಸ್ ಎಕ್ಸ್ಪೀರಿಯನ್ಸ್ ನಾ ಮಾಡಿದ್ದೀನಿ. ಹಾಗೆ ನಮ್ಮ ಗೊತ್ತಿರೋ ನನ್ನ ರಿಲೇಷನ್ಸ್ಗೂ ಹೇಳಿದೀನಿ, ಅವರಿಗೂ ವರ್ಕೌಟ್ ಆಗಿದೆ ಇದು ನನ್ನ ಹೇಳಿರುವಂತ ರೆಮಿಡಿ. ಸೊ ನಿಮ್ಗೂ ವರ್ಕ್ ಆಗೇ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ. ವರ್ಕ್ ಆಯ್ತು ಅಂದ್ರೆ ನೀವು ಕಮೆಂಟ್ ಅಲ್ಲಿ ತಿಳಿಸ್ಲೇಬೇಕು. ಯಾವತ್ತಾದ್ರೂ ತೊಂದರೆ ಇಲ್ಲ, ನನ್ನ ವಿಡಿಯೋಗೊಂದು ಕಮೆಂಟ್ ಮಾಡಿ ಕೆಳಗೆ ನನಗೆ ವರ್ಕ್ ಆಗಿದೆ ಅಂತ ಹೇಳಿ. ಸೊ ಹಾಗಾಗಿ ತಡ ಮಾಡೋದ್ ಬೇಡ, ಏನಂತ ಹೇಳ್ತೀನಿ. ಹಾಗೆ ನಿಮ್ಗೆ ನಾನು ಮಾಡ್ಬಿಟ್ಟು ತೋರಿಸ್ತೀನಿ. ಯಾಕಂದ್ರೆ ನಿಮ್ಗೆ ಹೇಳೋದಕ್ಕಿಂತ ನಾನೇ ಮಾಡಿ ತೋರಿಸಿದ್ರೆ ನಿಮ್ಗೂ ಅದು ಗೊತ್ತಾಗ್ತದೆ ಹೇಗ್ ಮಾಡುದು, ಯಾವ ರೀತಿ ಅಂತ ಹೇಳಿ. ಹಾಗೆ ಫಸ್ಟ್ ಅದ್ರ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಹಾಗಾಗಿ ಹೇಗೆ ಏನು ಅಂತ ಅದ್ರ ಬಗ್ಗೆ ಹೇಳ್ತೀನಿ, ಆಮೇಲೆ ನಿಮ್ಗೆ ಲಾಸ್ಟ್ ಅಲ್ಲಿ ನಾನು ಮಾಡ್ಬಿಟ್ಟು ತೋರಿಸ್ತೀನಿ. ಸೊ ಇವಾಗ ಫಸ್ಟ್ ಹೇಳ್ತೀನಿ ನಾನು ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂದ್ರೆ ಪೀರಿಯಡ್ಸ್. ಪೀರಿಯಡ್ಸ್ ಅಂದ್ರೆ ಕೆಲವರಿಗೀಗ ಮಂತ್ಲಿ ಪೀರಿಯಡ್ಸ್ ಆಗುತ್ತೆ. ಆ ಟೈಮಲ್ಲಿ ಒಂದು ಪೂಜೆನ ಅಥವಾ ಮದ್ವೆನ ಫಂಕ್ಷನ್ ಅಥವಾ ಏನೋ ಒಂದು ಅರ್ಜೆಂಟ್ ಒಂದು ಪೂಜೆ ಇರ್ಬೋದು, ದೇವಸ್ಥಾನಕ್ಕೆ ಹೋಗ್ಬೇಕಾಗಿರೋದು, ಅಥವಾ ಕೆಲವೊಂದು ಏನೇನೋ ಒಳ್ಳೆ ವಿಶೇಷ ಸಮಾರಂಭಗಳ ಟೈಮಲ್ಲೇ ನಿಮ್ಗೆ ಪೀರಿಯಡ್ಸ್ ಆಗುತ್ತೆ ಅಂತ ತಿಳ್ಕೊಳ್ಳಿ. ಅವಾಗ ಏನ್ ಮಾಡ್ತೀರಾ ನೀವು ಹೋಗಿ ಅಂತ ಅರ್ಜೆಂಟ್ ಹೋಗುವಂತ ಫಂಕ್ಷನ್ ಆದ್ರೆ ಡಾಕ್ಟರ್ ಹತ್ರ ಹೋಗ್ತೀರಾ, ಟ್ಯಾಬ್ಲೆಟ್ ಅಥವಾ ಮುಂದೆ ಹೋಗ್ಲಿಕ್ಕೆ ಅಥವಾ ಬೇಗ ಆಗ್ಲಿಕ್ಕೆ ಏನಾದ್ರೂ ಒಂದ್ ಟ್ಯಾಬ್ಲೆಟ್ ತಗೊಬಂದ್ ತಿಂತೀರಾ. ಟ್ಯಾಬ್ಲೆಟ್ ತಗೊಳ್ಳೋದು ಓಕೆ, ಬಟ್ ಟ್ಯಾಬ್ಲೆಟ್ ತಗೊಂಡು ಆ ಮೂಮೆಂಟ್ ಅಲ್ಲಿ ನೋವು ತಿನ್ನೋದಿದೆಯಲ್ಲ, ತುಂಬಾನೇ ಪೇಯ್ನ್ ಆಗುತ್ತದು. ಮತ್ತೆ ನಿಮಗೆ ನೆಕ್ಸ್ಟ್ ಪೀರಿಯಡ್ಸ್ ಆಗುವಾಗ್ಲೂ ಕೂಡ ಅಷ್ಟೇ ಆ ಪೇಯ್ನ್ ಆಗ್ತದೆ ಅಥವಾ ಬ್ಲೀಡಿಂಗ್ ಜಾಸ್ತಿ ಆಗ್ಬೋದು. ಆ ತುಂಬಾನೇ ಒಂಥರ ಎಷ್ಟು ನಾರ್ಮಲ್ ಆಗಿ ನಿಮ್ಗೆ ಪೀರಿಯಡ್ಸ್ ಆಗೋ ಟೈಮ್ಗಿಂತ ಜಾಸ್ತಿ ಪೇಯ್ನ್ ಆಗುತ್ತೆ, ಹಾಗೆ ಸುಸ್ತಾಗ್ತದೆ. ಹಾಗಾಗಿ ಮತ್ತೆ ಸೈಡ್ ಎಫೆಕ್ಟ್ ಕೂಡ ಇರ್ತದೆ ನೀವು ಇಂಗ್ಲಿಷ್ ಮೆಡಿಸಿನ್ ಅಥವಾ ಪೀರಿಯಡ್ಸ್ ಎಲ್ಲ ಮುಂದೆ ಹೋಗ್ಲಿಕ್ಕೆಲ್ಲ ಟ್ಯಾಬ್ಲೆಟ್ ತಗೊಂಡ್ರೆ. ಸೊ ಹಾಗಾಗಿ ಮನೆಯಲ್ಲೇ ಮಾಡುವಂತ ಒಂದು ರೆಮಿಡಿ ನಾನು ನಿಮ್ಗೆ ಹೇಳ್ತೀನಿ. ಇದನ್ನ ನಾನ್ ಕೂಡ ಟ್ರೈ ಮಾಡಿದೀನಿ, ನನಗೆ ವರ್ಕ್ ಆಗಿದೆ. ಹಾಗೆ ನಾನು ನನ್ನ ಮಾಯಿಗೆ ಕೂಡ ಹೇಳಿದ್ದೀನಿ, ತುಂಬಾ ಜನರಿಗೆ ನಾನು ಹೇಳಿದ್ದೀನಿ, ಅಂದ್ರೆ ಅರ್ಜೆಂಟ್ ಏನಾದ್ರು ಫಂಕ್ಷನ್ ಇದ್ದಾಗ ಈ ತರ ಮಾಡಿ ಅಂತ ಹೇಳಿ. ಸೊ ಅವ್ರಿಗೆ ಕೂಡ ವರ್ಕ್ ಆಗಿದೆ ಇದು. ಹಾಗಾಗಿ ನಾನು ಯಾಕೆ ಈ ವಿಡಿಯೋನ ನಿಮ್ ಜೊತೆ ಶೇರ್ ಮಾಡಬಾರ್ದು ಅಂತ ಹೇಳಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ನಾನು ಹೋಮ್ ರೆಮಿಡಿ ಏನ್ ಹೇಳಿದ್ದೀನಿ, ಮೇಲ್ಗಡೆ ಆ ಇದು ಮಾಡ್ತಾ ಇದ್ದಾರೆ, ರೊಟ್ಟಿ ಮಾಡ್ತಾ ಇದ್ದಾರೆ ನೋಡಿ, dub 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 sound ಬರ್ತಾ ಇದೆ. ಒಂದ್ ನಿಮಿಷ ಅವ್ರದ್ದೊಂದು ರೊಟ್ಟಿ ಆಗ್ಲಿ, ಮತ್ತೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ.
ಓಕೆ ಫ್ರೆಂಡ್ಸ್, ಇದು ಹೋಮ್ ರೆಮಿಡಿ ಮಾಡ್ಲಿಕ್ಕೆ ನೋಡಿ ನಿಮ್ಗೆ ನಾನೊಂದು ಡೇಟ್ ಹೇಳ್ತೀನಿ. ಈಗ ನಿಮ್ಗೆ ಪೀರಿಯಡ್ಸ್ ಒಂದು ಟ್ವೆಂಟಿಗಿದೆ ಅಂತ ತಿಳ್ಕೊಳ್ಳಿ. ಈ ಮಂತ್ ಟ್ವೆಂಟಿಗಿದೆ ಟ್ವೆಂಟಿಗಿದೆ ಅಂದ್ರೆ ನೀವು ಒಂದು ಫೋರ್ಟೀನ್ತ್ ಫಿಫ್ಟೀನ್ತ್ ಆಗಿ ನೀವು ಸ್ಟಾರ್ಟ್ ಮಾಡ್ಕೋಬಹುದು. ಆಕ್ಚುಲಿ ಇದು ಒನ್ ಆರ್ ಟೂ ಡೇಸ್ ಅಲ್ಲಿ ಆಗ್ತದೆ. ಇಲ್ಲ ಅಂದ್ರೆ ನೀವು ತ್ರೀ ಡೇಸ್ ಕಂಟಿನ್ಯೂ ಆಗಿ ಮಾಡ್ಬೋದು ಈ ರೆಮಿಡಿನ. ಇದಕ್ಕೆ ಬೇಕಾಗಿರೋದು ಏನೂ ಇಲ್ಲ, ಒಂದ್ ಲಿಂಬೆಹಣ್ಣು, ಈರುಳ್ಳಿ, ಹಾಗೆ ನೀರು. ಹೇಗ್ ಮಾಡೋದಂತ ನಾನು ನಿಮ್ಗೆ ತೋರಿಸ್ತೀನಿ. ನೀವು ಪೀರಿಯಡ್ಸ್ ಆಗೋ ಸಿಕ್ಸ್ ಡೇಸ್ ಮುಂಚೆ ಇದನ್ನ ನೀವು ಮಾಡ್ಕೋಬಹುದು. ಫೈವ್ ಸಿಕ್ಸ್ ಡೇಸ್ ಅಲ್ಲಿ ನೀವು ಮಾಡ್ಕೋಬಹುದು. ನಿಮ್ಗೆ ಟೂ ತ್ರೀ ಡೇಸ್ ಅಲ್ಲಿ ಆಗ್ತದೆ ಪೀರಿಯಡ್ಸ್. ಟೂ ಡೇಸ್ ಅಲ್ಲಿ ಆಗಿಲ್ಲ ಅಂದ್ರೆ ತ್ರೀ ಡೇಸ್ಗೆ ಕಂಟಿನ್ಯೂ ಮಾಡ್ಬೋದು. ಕೆಲವರಿಗೆ ಒನ್ ಡೇ ಅಲ್ಲಿ ಕೂಡ ಆಗ್ತದೆ. ಇದರಿಂದ ನಿಮ್ಗೆ ಏನು ಸೈಡ್ ಎಫೆಕ್ಟ್ ಇಲ್ಲ, ಆಯ್ತಾ? ಹಾಗೆ ಇದು ಪೀರಿಯಡ್ಸ್ ಬೇಗ ಆಗ್ಬೇಕನ್ನೋರು ಮಾಡುವಂತದ್ದು. ಹಾಗೆ ಕೆಲವರಿಗೆ ಮಂತ್ಲಿ ಪೀರಿಯಡ್ಸ್ ಆಗಲ್ಲ, ಒಂದು ಒಂದೂವರೆ ತಿಂಗಳಿಗೆ ಈ ತರ ಎಲ್ಲ ಪೀರಿಯಡ್ಸ್ ಆಗುತ್ತೆ, ನಮ್ಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗುತ್ತೆ ಅನ್ನೋರು ಇದನ್ನ ಟ್ರೈ ಮಾಡ್ಬೋದು ನೀವು. ನಿಮ್ಗೂ ಕೂಡ ಇದು ವರ್ಕ್ ಆಗುತ್ತೆ. ಆ, ಹಾಗೆ ಬೇರೆ ನೀವು ಇಂಗ್ಲಿಷ್ ಮೆಡಿಸಿನ್ ಮಾಡೋದಕ್ಕಿಂತ ಇದನ್ನೊಂದ್ಸಲ ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ವರ್ಕ್ ಆಗುತ್ತೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ದವ್ರು. ಓಕೆ ಫ್ರೆಂಡ್ಸ್, ಇದನ್ನ ಮಾಡ್ಲಿಕ್ಕೆ ನಿಮ್ಗೆ ಮೇನ್ ಬೇಕಾಗಿರೋದು ಈರುಳ್ಳಿ, ಆ, ಹಾಗೆ ಇದು ಬಂದು ಲಿಂಬೆಹಣ್ಣು. ಲಿಂಬೆಹಣ್ಣು ಆಪ್ಷನಲ್, ನಿಮ್ಗೆ ಕುಡಿಯಕ್ ಆಗಲ್ಲ ಅಂದ್ರೆ ಲಾಸ್ಟ್ ಅಲ್ಲಿ ಮೇಲೆ ಹಾಕೊಂಡ್ ಕುಡೀರಿ. ಇನ್ ಕೇಸ್ ಇಲ್ಲ ಅಂದ್ರೂ ನಡೆಯುತ್ತೆ, ಇದೇನು ಹಾಕ್ಲೇಬೇಕು ಅಂತ ಏನಿಲ್ಲ. ಮೇಲ್ಗಡೆ ಈರುಳ್ಳಿ ಜ್ಯೂಸ್ ಏನ್ ಮಾಡಿ ಕುಡಿತೀರಲ್ಲ ನೀವು, ಹಾಕಿ ಕುಡಿಯಕ್ ಸ್ವಲ್ಪ ಒಂಥರ ಆಗುತ್ತಂದ್ರೆ ಮೇಲ್ಗಡೆ ಸ್ವಲ್ಪ ಲಾಸ್ಟ್ ಅಲ್ಲಿ ಲಿಂಬೆಹಣ್ಣು ರಸ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಕುಡಿಬಹುದು. ಇನ್ ಕೇಸ್ ಇಲ್ಲ ಅಂದ್ರೆ ಆಗುತ್ತೆ. ಸೊ ನೀರುಳ್ಳಿ ನಾನು ಇದರಲ್ಲಿ ಚಿಕ್ಕ ಗಾತ್ರ ತಗೊಂತೀನಿ, ಯಾಕಂದ್ರೆ ಆ ನಾನೀಗ ನಿಮ್ಗೆ ಮಾಡಿ ತೋರಿಸ್ತಾ ಇರೋದು. ನೀವು ಬೇಕಾದ್ರೆ ಒಂದಿಷ್ಟು ಚಿಕ್ಕದು ಈರುಳ್ಳಿ ಒಂದ್ ದಿವ್ಸಕ್ಕೆ ಹಾಕ್ಲಿಕ್ಕೆ ಸಾಕಾಗ್ತದೆ. ಇದನ್ನ ಇವಾಗ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡ್ಕೊಳ್ತೀನಿ. ನಾನು ಈ ಗ್ಲಾಸಲ್ಲಿ ಎರಡು ಕಪ್ ಆಗುವಷ್ಟು ನೀರ್ ಹಾಕಿದೀನಿ. ಎರಡು ಕಪ್ ನೀರ್ ಹಾಕಿದ್ರೆ ನೀವು ಒಂದು ಕಪ್ ಆಗೋ ತನಕ ಅದು ಕುದಿಬೇಕಾಯ್ತಾ. ಅಂದ್ರೆ ನೀವು ಈರುಳ್ಳಿ ಹಾಕಿದ್ಮೇಲೆ ಅದು ಒಂದ್ ಕಪ್ ಆಗ್ಬೇಕು. ಎರಡ್ ಕಪ್ ನೀರಿಗೆ ಒಂದ್ ಕಪ್ ನೀರ್ ಹಾಕ್ಬೇಕು. ಅವಾಗ ಈರುಳ್ಳಿಯಲ್ಲಿರೋ ಏನ್ ಅಂಶ ಇದೆ ಅದೆಲ್ಲ ಚೆನ್ನಾಗಿ ಆ ಬೆಂದ್ಬಿಟ್ಟು ಒಂದ್ ಲೋಟ ನೀರಲ್ಲಿ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಏನ್ ಮಾಡೋದಂತ ಹೇಳ್ತೀನಿ. ಇವಾಗ ಕುದಿಲಿಕ್ ಬಿಟ್ಟಿದ್ದೀನಿ, ಅದು ಕುದಿಲಿ. ಇವಾಗ ಈರುಳ್ಳಿ ನಾನೊಂದು ಚಿಕ್ಕ ಗಾತ್ರದ ಈರುಳ್ಳಿಯಲ್ಲಿ ಅರ್ಧ ಭಾಗ ಹಾಕಿದ್ದೀನಿ, ನೀವು ಅಷ್ಟು ಚಿಕ್ಕದ್ರಲ್ಲಿ ಫುಲ್ ಹಾಕಿ, ಓಕೆನಾ?
ಹಾಗೆ ನಮ್ದು ಡ್ರಿಂಕ್ಸ್ ಕೂಡ ರೆಡಿ ಆಯ್ತು. ಪೀರಿಯಡ್ಸ್ ಬೇಗ ಆಗ್ಲಿಕ್ಕೆ, ಹಾಗೆ ಇರ್ರೆಗ್ಯುಲರ್ ಯಾರಿಗೆ ಪೀರಿಯಡ್ಸ್ ಇದೆ ಅವರಿಗೆ ಸೊ ಇದು ವರ್ಕ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ನಾನು ಹೇಳ್ತೀನಿ, ಆ, ಒಂದು ದಿವಸ ಅಥವಾ ಎರಡು ದಿವಸ ಮೂರ್ ದಿವಸ ನೀವು ಮಾಡ್ಬೋದು, ಅಷ್ಟರೊಳಗೆ ನಿಮ್ಗೆ ಪೀರಿಯಡ್ಸ್ ಆಗುತ್ತೆ. ಆ, ಒಂದು ದಿವಸದಲ್ಲಿ ಕೂಡ ಆಗ್ಬೋದು, ಮೂರ್ ದಿವಸ ಅಂತೂ ಟ್ರೈ ಮಾಡಿ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನ ಕುಡಿಬೇಕು. ಆ, ಬೆಳಿಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡ್ತೀರಲ್ಲ, ಆ, ಖಾಲಿ ಹೊಟ್ಟೆಯಲ್ಲಿ ಇದನ್ನ ಕುಡ್ದು ಆಮೇಲೆ ನಿಮ್ದೇನಿದೆ ಬ್ರೇಕ್ಫಾಸ್ಟ್ ಏನಾದ್ರು ಮಾಡ್ಬೋದು. ತ್ರೀ ಡೇಸ್ ನೀವು ಮಾಡಿದಾಗ್ಲೂ ಖಾಲಿ ಹೊಟ್ಟೆಲೆ ಕುಡಿಬೇಕು. ಆ, ನೋಡ್ತಾ ಇರ್ಬೋದು ನೋಡಿ, ಈ ಕಲರಿಗೆ ಬಂದಿದೆ, ಒಂಥರ ಲೈಟ್ ಪಿಂಕ್ ಕಲರಿಗೆ ಬರ್ತದೆ. ಸ್ವಲ್ಪ ಬೆಚ್ಚ ಬೆಚ್ಚ ಇರುವಾಗ್ಲೇ ನೀವು ಕುಡಿಬೇಕು, ತುಂಬಾ ತಣ್ಣಗ್ ಮಾಡಿ ಕುಡಿಬೇಡಿ, ಸ್ವಲ್ಪ ಬಿಸಿ ಬಿಸಿ ಇರುವಾಗ್ಲೇ ಕುಡಿಬೇಕು ಖಾಲಿ ಹೊಟ್ಟೆಲಿ. ತ್ರೀ ಡೇಸ್ ಒನ್ ಟೈಮ್ ಮಾಡಿದ್ರೆ ಸಾಕಾಗ್ತದೆ. ಓಕೆ, ಹಾಗೆ ಆ, ಇವತ್ತಿನ ಒಂದು ಈ ರೆಮಿಡಿ ಅನ್ನೋದು ಆ, ನಿಮ್ಗೆ ಆ, ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದ್ರೆ ಜಾಸ್ತಿ ಜಾಸ್ತಿ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ತುಂಬಾ ಜನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ತರ ಹೆಚ್ಚು ಹೆಚ್ಚು ವಿಡಿಯೋ ಬೇಕಂದ್ರೆ ಆ ಕಮೆಂಟ್ ಮಾಡಿ. ಕೆಲವ್ರು ಕೇಳಿದ್ರ ಫ್ರಿಡ್ಜ್ ಟೂರು, ಹಾಗೆ ಹೋಮ್ ಕಿಚನ್ ಟೂರ್ ಮಾಡಿ ತೋರಿಸಿ ಅಂತ ಮಾಡ್ತೀನಿ ಒಂದೊಂದೇ ವಿಡಿಯೋ. ಆ ಒಂದೇ ಸಲಕ್ಕೆ ಆಗಲ್ಲ ಅನ್ಕೊಂತೀನಿ, ಸ್ವಲ್ಪ ನಾನು ಸೆಟ್ ಮಾಡ್ಕೊಂಡು ಆ, ಮಾಡ್ಕೊಳ್ತೀನಿ. ಆ, ನೀವು ಕೇಳಿರೋ ಒಂದು ವಿಡಿಯೋಗೆ ಒಂದೊಂದ್ ದಿವಸ ಒಂದೊಂದು ಮಾಡ್ಕೊಂಡು ಹೋಗ್ತೀನಿ. ಹಾಗೆ ಮಿಡಲಲ್ಲಿ ಈ ತರ ಹೋಮ್ ರೆಮಿಡೀಸ್ ಕೂಡ ಹೇಳ್ತೀನಿ. ಆ, ಇದಕ್ಕೇನಾದ್ರೂ ನಿಮ್ಗೆ ಡೌಟ್ ಇದ್ರೆ ಕಮೆಂಟ್ ಮೂಲಕ ಕೇಳಿ. ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ಯಾಕಂದ್ರೆ ನಾನು ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ಹೇಳಿರ್ತೀನಿ ಎಲ್ಲ ಇನ್ಫಾರ್ಮೇಶನ್. ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ಅವಾಗ ನಿಮ್ಗೆ ಹೇಗೆ ಮಾಡೋದು, ಯಾವ ಪ್ರಾಬ್ಲಮ್ಗೆ ಹೇಗೆ ಕುಡಿಬೇಕು ಆ, ಎಲ್ಲಾನು ಅರ್ಥ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ನೆಕ್ಸ್ಟ್ ಒಂದು ವ್ಲಾಗ್ ಅಲ್ಲಿ ಅಥವಾ ವಿಡಿಯೋದಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.